ಎಸ್, ಮತ್ತೊಂದಿಷ್ಟು ಅಪ್ಡೇಟ್ಗಳಿದಾವೆ, ಗಮನಿಸ್ತಾ ಹೋಗೋಣ. ಎಸ್, ಇನ್ನು ಹೆಣಗಳನ್ನ ಹೂಳಲು ಫೋರ್ಜರಿ ದಾಖಲೆ ಸೃಷ್ಟಿ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಆರೋಪ. ಹೆಣಗಳನ್ನ ಹೂಳಲು ಫೋರ್ಜರಿ ದಾಖಲೆ ಸೃಷ್ಟಿಸಿ ಆರೋಪ. ಫೋರ್ಜರಿ ದಾಖಲೆಯನ್ನ ಸೃಷ್ಟಿ ಮಾಡಿದ್ದು ಬೇರೆ ಯಾರು ಅಲ್ಲ, ಮಟ್ಟಣ್ಣವರು ಅನ್ನುವಂತ ಒಂದು ಆರೋಪ. ಧರ್ಮಸ್ಥಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೆದಂತ ಶವಗಳ ದಫನ್ ಏನಿದೆ, ಈಗ ಶವಗಳ ದಫನ್ ಬ ದಾಖಲೆಯನ್ನ ಮೊಹಂತಿ ಅವರು, ಎಸ್ ಐ ಟಿ ಮುಖ್ಯಸ್ಥರಾಗಿರುವಂತಹ ಮೊಹಂತಿ ಅವರು ಒಂದಿಷ್ಟು ಪರಿಶೀಲನೆ ಮಾಡ್ತಾ ಇದ್ದಾರಂತೆ. ಗಿರೀಶ್ ಮಟ್ಟಣ್ಣವರ ದೂರಿನ ಬಗ್ಗೆಯೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇರುವಂತದ್ದು. ಮಟ್ಟಣ್ಣವರದಿಂದ ಒಂದಿಷ್ಟು ಹೇಳಿಕೆಗಳು ಕೂಡ ದಾಖಲಾಗಿದೆ. ಯಾಕಂದ್ರೆ ವಿಚಾರಣೆ ವೇಳೆ ಹೇಳಿಕೆ ಪಡೆದಿರುವಂತಹ ಎಸ್ ಐ ಟಿ ಅಧಿಕಾರಿಗಳು ಮತ್ತೆ ಕರೆದಾಗ ವಿಚಾರಣೆಗೆ ಹಾಜರಾಗಲು ಒಂದಿಷ್ಟು ಮಟ್ಟಣ್ಣವರಿಗೆ ಸೂಚನೆ ಕೊಟ್ಟಿದ್ದಾರಂತೆ. ಮೊಹಂತಿ ನೇತೃತ್ವದಲ್ಲಿ ಆರು ಗಂಟೆಗಳ ಮೀಟಿಂಗ್. ಸೊ ಹಾಗಾಗಿ ನೋಡಿ, ಈ ಹೆಣಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಿರೀಶ್ ಮಟ್ಟಣ್ಣವರು ಬಡ್ಕೊಂಡು ಹೇಳ್ತಾ ಇದ್ರು, ನನ್ನ ಹತ್ರ ನೂರಾರು ದಾಖಲೆಗಳಿದ್ದಾವೆ, ಇವು ಒಂದಿಷ್ಟು ಹೆಣಗಳನ್ನ ಹೂಳಲು ಫೋರ್ಜರಿ ದಾಖಲೆಗಳನ್ನ ಸೃಷ್ಟಿ ಮಾಡಿದ್ದಾರೆ ಅನ್ನುವಂಥದ್ದು ಗಿರೀಶ್ ಮಟ್ಟಣ್ಣ ಹೋರಾಟಗಾರರು ಒಂದಿಷ್ಟು ಆರೋಪವನ್ನ ಮಾಡ್ತಾರೆ. ಈ ಆರೋಪ ಮಾಡಿದಂತ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಅದನ್ನು ಕೂಡ ಒಂದಿಷ್ಟು ಗಮನಕ್ಕೆ ತಗೋತಾರೆ. ಗಿರೀಶ್ ಮಟ್ಟಣ್ಣವರು ಹೇಳ್ತಾ ಇರುವಂಥದ್ದು ನಿಜವಾಗ್ಲೂ ಕೂಡ ಸತ್ಯನಾ ಅಥವಾ ಸುಳ್ಳ ಅನ್ನುವಂಥದ್ದು. ಅವಾಗ ಎಸ್ ಐ ಟಿ ಅಧಿಕಾರಿಗಳು ನೇರವಾಗಿ ಎಂಟ್ರಿ ಕೊಡೋದಲ್ಲಿ ಗ್ರಾಮ ಪಂಚಾಯಿತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗ್ರಾಮ ಪಂಚಾಯಿತಿಯಲ್ಲಿ ಯಾವ್ಯಾವ ದಾಖಲೆಗಳಿದ್ದಾವೆ, ಹೌದು ಗಿರೀಶ್ ಮಟ್ಟಣ್ಣವರು ಮಾಡಿರುವಂತ ಆರೋಪಗಳಿಗೆ ಅಥವಾ ಈ ಸಾಮ್ಯತೆ ಏನಾದರೂ ಇದೆ, ಯಾಕಂದ್ರೆ ಇಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಇರುವಂತ ದಾಖಲೆಗಳಿಗೆ ಗಿರೀಶ್ ಮಟ್ಟಣ್ಣವರು ಮಾಡಿರುವಂತಹ ದಾಖಲೆಗಳಿಗೆ ಆರೋಪಗಳಿಗೆ ಎರಡಕ್ಕೂ ಕೂಡ ಸಾಮ್ಯತೆ ಇದೆಯಾ, ಅಥವಾ ಈ ಹೆಣಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ, ಯಾಕಂದ್ರೆ ಈ ಶವಗಳನ್ನ ದಫನ್ ಮಾಡಿದ್ರಲ್ಲ ಅದು ಕೂಡ ಫೋರ್ಜರಿ ಹಾಕಿ ಒಂದಿಷ್ಟು ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ ಅನ್ನುವಂಥದ್ದು ಗಿರೀಶ್ ಮಟ್ಟಣ್ಣವರ ಆರೋಪ.
ಹ್ಮ್
ಸೊ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಅದು ಕೂಡ ಹೇಳಿದ್ದಾರೆ ಅಂತೆ ಅಂತೆ.
ಹ್ಮ್ ಹ್ಮ್ ಅಂತೆ.
ಸೊ ಹಾಗಾಗಿ ಹೆಣಗಳನ್ನು ಹೂಳಲು ಫೋರ್ಜರಿ ದಾಖಲೆಗಳನ್ನು ಸೃಷ್ಟಿ ಮಾಡಿದ್ದಾರೆ.
ಹ್ಮ್
ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆ ಆರೋಪ ಕೇಳಿ ಬರುತ್ತೆ. ಸೊ ಈ ಈಗ ಧರ್ಮಸ್ಥಳ ಗ್ರಾಮ ಪಂಚಾಯತಿಗೆ ಒಂದಿಷ್ಟು ಎಂಟ್ರಿ ಕೊಡ್ತಾರೆ ಎಸ್ ಐ ಟಿ ಅಧಿಕಾರಿಗಳು.
ಹ್ಮ್
ಸಂಪೂರ್ಣವಾದಂಥ ದಾಖಲೆಗಳನ್ನ ತೆಗೆಯುವಂತ ಕೆಲಸ ಕೂಡ ಮಾಡಿದ್ದಾರೆ ಅಂತೆ ರೋಶ್ನಿ. ಸೊ ಆ ದಾಖಲೆಗಳಲ್ಲಿ ಏನಾದ್ರೂ ಫೋರ್ಜರಿ ಕಂಡು ಬಂತು ಅಂತಂದ್ರೆ, ಹೌದು ನಿಜವಾಗ್ಲೂ ಕೂಡ ಗಿರೀಶ್ ಮಟ್ಟಣ್ಣವರು ಹೇಳ್ತಾ ಇರುವಂಥದ್ದು ಎಲ್ಲವೂ ಕೂಡ ಸತ್ಯ ಆಗಿದ್ರೆ ಧರ್ಮಸ್ಥಳ ಗ್ರಾಮ ಪಂಚಾಯತಿಯಲ್ಲಿ ಇರುವಂತ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸದಸ್ಯರಿಗೆ ಇದೆ, ಇನ್ನು ಪಿ ಡಿ ಒಗೂ ಕೂಡ ಇದೆ, ಯಾರ್ಯಾರು ಇರ್ತಾರಲ್ಲ ಅಧಿಕಾರಿಗಳು ಅವರೆಲ್ಲರೂ ಕೂಡ ಏಕ್ ಮಾರ್ ದೋ ತುಕಡ ಅನ್ನುವಂಥ ಕೆಲಸದಲ್ಲಿ ಅಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳು.
ಹ್ಮ್ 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 ಇದೆ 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 ಎಲ್ಲರಿಗೂ ಇದೆ ಹಬ್ಬ. ಹ್ಮ್ ಹ್ಮ್ ನಿಜ ಇಲ್ಲಿ.
ಹ್ಮ್
ಹೌದೌದು, ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಅಂದ್ರೆ ಆ- ಆ ಒಂದು ಗ್ರಾಮ ಪಂಚಾಯತಿಯಲ್ಲಿ ಯಾರ್ಯಾರು ಇದ್ದಾರೋ, ಆ ಒಂದು ಸದಸ್ಯರಿರ್ಬೋದು ಅಥವಾ ಅಧಿಕಾರಿಗಳಿರ್ಬೋದು ಅಥವಾ ಆ ಒಂದು ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರು ಇರ್ತಾರೋ ನಿಜವಾಗ್ಲೂ ಅವ್ರಿಗೂ ಕೂಡ ಕ್ಲಾಸ್ ತಗೋತಾರೆ.
ಹ್ಮ್ ಎಸ್ ಹ್ಮ್
ಅಂದ್ರೆ ಆ ಒಂದು ಸಮಯದಲ್ಲಿ ಆ ಒಂದು ಇಯರ್ ಅಲ್ಲಿ ಯಾರ್ಯಾರಿದ್ರಿ, ಯಾರಿಲ್ಲ, ಅಥವಾ ಏನ್ ದಾಖಲೆಗಳಿದೆ, ಏನೇನ್ ಲೋಪದೋಷ ಆಗಿದೆ.
ಎಸ್ ಒಂದಿಷ್ಟು ಲೋಪದೋಷಗಳು ಏನೇನಾಗಿದೆ.
ಕೆಲವೊಂದು ನೋಡಿ ವಿಶೇಷವಾಗಿ ಒಂದೊಂದು ಅಲ್ಲಿ ಧರ್ಮಸ್ಥಳದ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆಗಳಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೂ ಕೂಡ ಒಂದಷ್ಟು ಮಾಹಿತಿ ಗೊತ್ತಿದೆ ಸಿರಾಜ್ ಅಲ್ಲಿ, ಗೊತ್ತಿದ್ರೂ ಕೂಡ ಆದ್ರೂ ಕೂಡ ಇಗ್ನೋರ್ ಮಾಡಿದ್ದಾರೆ, ನೋಡ್ಕೊಂಡು ಇಗ್ನೋರ್ ಮಾಡಿದ್ದಾರೆ ಅವರು.
ಹ್ಮ್ ಎಸ್ ಎಸ್ I T ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರಂತೆ. ಹೌದು. ಹ್ಮ್ ಹ್ಮ್
ಕಣ್ಣಿಂದ ಅವರೇ ನೋಡಿರ್ತಾರೆ. ಆದ್ರೂ ಕೂಡ ಯಾಕೆ ಅಷ್ಟೊಂದು ಇಗ್ನೋರ್, ಯಾಕೆ ಅಷ್ಟೊಂದು ನೆಗ್ಲಿಜೆನ್ಸಿ, ಯಾಕೆ ಏನೂ ಕ್ರಮನೇ ಇಲ್ಲ, ಏನು ನೋಡೋದು, ಹೋಗೋದು, ವಿಚಾರಿಸೋದು.
ಎಸ್
ನೋಡಿ ಎಕ್ಸಾಂಪಲ್ ಬಂಗ್ಲೆ ಗುಡ್ಡನೇ ಇರಬಹುದು ಅಥವಾ ಬೇರೆನೇ ಇರಬಹುದು, ಅಲ್ಲಿ ಒಂದಷ್ಟು ಏನೋ ಘಟನೆ ನಡೀತಾ ಇದೆ ಅಂತಂದ್ರೆ ನೋಡಿ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ತೀನಿ.
ಎಸ್
ಇವಾಗ ನಾವೇ ಎಲ್ಲೋ ಒಂದ್ ರೋಡಲ್ಲಿ ಹೋಗ್ತಾ ಇರ್ತೀವಿ ಅಂತ ಅನ್ಕೊಳ್ಳಿ, ಅಲ್ಲಿ ಯಾವ್ದೋ ಒಂದ್ ನಾಯಿ ಮರಿನೋ ಏನೋ ಒಂದ್ ಬಿದ್ದಿದ್ರು ಕೂಡ ಏನೋ ಆಗ್ತಾ ಇದೆ ಅಂತಂದ್ರೆ ಸುಮ್ನೆ ಒಂದ್ ಕಣ್ಣಾದ್ರೂ ಹಾಕ್ತಿವ ನಾವು, ನೋಡ್ತೀವಿ ಅಯ್ಯೋ ಏನಾಗಿದೆ ಅಂತೇಳಿ ನೋಡ್ತೀವಿ.
ಹೌದೌದೌದು. ಹ್ಮ್ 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 ಏನ್ ಘಟನೆ ಆಗಿದೆ, ಏನ್ ಕತೆ ಅನ್ನೋದ್ರ ಬಗ್ಗೆ.
ಎಕ್ಸಾಂಪಲ್ ಅಲ್ಲಿ ಹ್ಮ್ ಅಲ್ಲಿ ಅಕ್ಕಪಕ್ಕನೆ ಆಜು ಬಾಜುನೇ ಇವರೆಲ್ಲ ಇಟ್ಕೊಂಡು ಇಷ್ಟೆಲ್ಲ ನಡೀತಾ ಇದೆ ಅಂತ ಇವ್ರಿಗೆಲ್ಲರಿಗೂ ಗೊತ್ತಿದ್ದು ಕೂಡ ಒಂದಿನಾನು ಹೋಗಿ ನೋಡೋದು, ಏನಾಗ್ತಾ ಇದೆ ಅಂತ ವಿಚಾರಿಸೋದು, ಅದೆಲ್ಲ ಬೇಡವೇ ಬೇಡವಾ ಇವ್ರಿಗೆಲ್ಲ?
ಹ್ಮ್ ಎಸ್ ಹ್ಮ್ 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 ಹ್ಮ್
ಏನ್ ಮಾಡ್ತಿದ್ರು ಇವರೆಲ್ಲ?
ಎಸ್ ಎಸ್ ಅದರ ಕುರಿತಾಗಿ ಒಂದಿಷ್ಟು ಗ್ರಾಫಿಕ್ಸ್ ಇದೆ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ಮಾಹಿತಿ ಲಭ್ಯವಾಗ್ತಾ ಇದೆ. ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ಗಮನಿಸ್ತಾ ಹೋಗೋಣ.
ಎಸ್ ಹ್ಮ್
ಎಸ್, ಇನ್ನು ಬುರುಡೆ ಮೂಲಕವೇ ಕೈ ಹಾಕಿದ ಎಸ್ ಐ ಟಿ ಅಧಿಕಾರಿಗಳು. ಈಗ ಗಮನಿಸಬೇಕಾಗಿರುವಂಥದ್ದು ಬುರುಡೆ ಆ ಮೂಲಕ್ಕೆ ಅಂತಂದ್ರೆ ಮೂಲ ಎಲ್ಲಿಂದ ಬಂತು, ಏನ್ ಕತೆ? ಯಾಕಂದ್ರೆ ಶವ ದಫನ ಅನ್ನುವಂಥದ್ದು ಇದೆ ಅಲ್ಲ, ಈ ದಫನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳು ಅಲ್ಲೇ ಎಂಟ್ರಿ ಆಗ್ಬಿಟ್ಟಿದ್ದಾರೆ. ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ ಧರ್ಮಸ್ಥಳ ಪಂಚಾಯತಿ ಶವ ದಫನ್ ದಾಖಲೆಯನ್ನ ಕೆದಕ್ತಾ ಇದೆ ಎಸ್ ಐ ಟಿ ಅಧಿಕಾರಿಗಳು. ಇಲ್ಲಿ ಸರಿಸುಮಾರು ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಎಲ್ಲಾ ದಾಖಲೆಗಳನ್ನ ಎಸ್ ಐ ಟಿ ಅಧಿಕಾರಿಗಳು ಪಡಿತಾ ಇದ್ದಾರೆ. ಯಾವಾಗ ಎಸ್ ಐ ಟಿ ಅಧಿಕಾರಿಗಳ ಗಮನಕ್ಕೆ ಬರುತ್ತೆ ಏನಪ್ಪಾ ಅಂತಂದ್ರೆ ಇಲ್ಲಿ ಸಂಪೂರ್ಣವಾದಂತ ಒಂದಿಷ್ಟು ಲೋಪದೋಷಗಳು ಆಗಿದೆ ಅನ್ನುವಂತ ಒಂದು ಅನುಮಾನ ಬರುತ್ತೆ ಎಸ್ ಐ ಟಿ ಅಧಿಕಾರಿಗಳಿಗೆ. ಅಂತಂದ್ರೆ ಈಗ ಗಿರೀಶ್ ಮಟ್ಟಣ್ಣವರು ಮಾಡಿದಂತ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿಯಾದಂತ ಆರೋಪ ಮಾಡ್ತಾರಲ್ಲ, ಫೋರ್ಜರಿ ದಾಖಲೆಯನ್ನ ಸೃಷ್ಟಿ ಮಾಡಿ ಒಂದಿಷ್ಟು ಆ ಇಲ್ಲಿ ಶವಗಳನ್ನ ದಫನ್ ಮಾಡಿದ್ದಾರೆ ಅನ್ನುವಂಥದ್ದು ಗಿರೀಶ್ ಮಟ್ಟಣ್ಣವರು ಒಂದಿಷ್ಟು ಆರೋಪ ಮಾಡ್ತಾರೆ. ಯಾವಾಗ ಎಸ್ ಐ ಟಿ ಅಧಿಕಾರಿಗಳ ಒಂದಿಷ್ಟು ವಿಚಾರಣೆ ಸಂದರ್ಭದಲ್ಲಿ. ಸೊ ಆ ಆಂಗಲ್ ಇಂದವೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ವಿಚಾರಣೆ ಮಾಡೋದಕ್ಕೆ ಒಂದಿಷ್ಟು ರೆಡಿ ಮಾಡ್ಕೋತಾರೆ. ಸೊ ಹಾಗಾಗಿ ಸಹಜ ಸಾವುಗಳಾಗಿರ್ಬೋದು, ಅಸಹಜ ಸಾವುಗಳಾಗಿರ್ಬೋದು, ಶವ ಹೂತು ಹಾಕಿರುವಂತ ವಿವರವನ್ನ ಸಂಪೂರ್ಣವಾಗಿ ಒಂದಿಷ್ಟು ರಸೀದಿ ಇದ್ದೇ ಇರುತ್ತೆ. ಸೊ ಆ ರಸೀದಿಯನ್ನ ಎಸ್ ಐ ಟಿ ಅಧಿಕಾರಿಗಳು ಗಮನಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸೊ ಮಟ್ಟಣ್ಣವರು ಕೊಟ್ಟ ದಾಖಲೆಗಳೊಂದಿಗೆ ಮೂಲ ದಾಖಲೆಗಳು ತಾಳೆ ಹಾಕುವಂತ ಕೆಲಸ. ಅವಾಗ ತಾನೇ ನಾನು ಹೇಳಿದೆ ಬಹಳ ಸ್ಪಷ್ಟವಾಗಿ ನಿಮಗೆ, ಯಾಕಂದ್ರೆ ಗಿರೀಶ್ ಮಟ್ಟಣ್ಣವರು ಕೊಟ್ಟಿರುವಂತ ದಾಖಲೆಗಳಲ್ಲಿ ಸೊ ಇಲ್ಲಿ ಆಗಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ದಾಖಲೆಗಳಿರ್ತಾವಲ್ಲ, ಅದು ಕೂಡ ತಾಳೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಸೊ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಪಿ ಡಿ ಒಗಳು, ಸಿಬ್ಬಂದಿಗಳು ಎಲ್ಲರನ್ನ ಕೂಡ ಇಲ್ಲಿ ವಿಚಾರಣೆಗೆ ಕರೆಸುವಂತ ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾರೆ, ಮಾಡಲೇಬೇಕಾಗಿರುವಂಥದ್ದು. ಯಾಕಂದ್ರೆ ಏನಾದ್ರೂ ದಾಖಲೆಗಳು ಸಂಪೂರ್ಣವಾಗಿ ಫೋರ್ಜರಿ ಆಗಿದ್ರೆ ಅಥವಾ ಗಿರೀಶ್ ಮಟ್ಟಣ್ಣವರು ಕೊಟ್ಟಿರುವಂತ ದಾಖಲೆಗಳು ಏನಾದ್ರೂ ಫೋರ್ಜರಿ ಆಗಿದ್ರೆ ಗಿರೀಶ್ ಮಟ್ಟಣ್ಣವರಿಗೆ ಮತ್ತೆ ನಂಬರ್ ಮೇಲೆ ನಂಬರ್ ಎಸ್ ಐ ಟಿ ಅಧಿಕಾರಿಗಳು ತೋತಾರೆ ಬಿಡಿ. ಆದರೆ ನಿಜವಾಗ್ಲೂ ಕೂಡ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗ್ರಾಮ ಪಂಚಾಯತಿಯಲ್ಲಿ ಏನಾದ್ರೂ ಲೋಪದೋಷಗಳು ನಿಜವಾಗ್ಲೂ ಕಂಡು ಬಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಅಲ್ಲೂ ಕೂಡ ಕ್ರಮವನ್ನ ಕೈಗೊಳ್ತಾರೆ. ಯಾಕಂದ್ರೆ ಈಗಾಗಲೇ ಮಾಜಿ ಅಧ್ಯಕ್ಷರಿಗೆ ಅಧ್ಯಕ್ಷರಿಗೆ ಈಗ ಪಿ ಡಿ ಒಗಳಿಗೆ ಒಂದಿಷ್ಟು ವಿಚಾರಣೆ ಮಾಡುವಂತ ಕೆಲಸವನ್ನ ಮಾಡೋದಕ್ಕೆ ಈಗ ಮುಂದಾಗ್ತಾರೆ ಅನ್ನುವಂತ ಗೊತ್ತಾದಾಗ ಡಬ ಡಬ ಶುರುವಾಗಿದೆ. ಸೊ ಗಮನಿಸಬೇಕು. ಸೊ ಹಾಗಾಗಿ ಯಾಕಂದ್ರೆ ಪ್ರಮುಖವಾಗಿ ಸಾಕಷ್ಟು ಬೆಳವಣಿಗೆ ಆಗ್ತಾ ಇರುವಂತದ್ದು ರೋಶ್ನಿ, ಇದು ಗಮನಿಸಲೇಬೇಕಾಗಿರುವಂಥದ್ದು.
ಹ್ಮ್
ಒಂದು ಕಡೆ ಎಸ್ ಐ ಟಿ ಅಧಿಕಾರಿಗಳು ಬಹಳಷ್ಟು, ಯಾಕಂದ್ರೆ ಈ ಹಿಂದೆಯೂ ಕೂಡ ಇದೇ ರೀತಿಯಾದಂತಹ ಒಂದಿಷ್ಟು ನಿರ್ಧಾರವನ್ನ ಕೈಗೊಂಡಿದ್ರು.
ಹ್ಮ್
ಯಾಕಂದ್ರೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಶವಗಳನ್ನು ಯಾವಾಗ ಹೂತಿದ್ರು, ಏನ್ ಕತೆ, ಏನೆಲ್ಲ ಬೆಳವಣಿಗೆ ಆಯಿತು, ಬುರುಡೆ ಸಿಕ್ಕಿದ್ಯಾ ಅಥವಾ ಇಲ್ವಾ, ಇವರು ಪೋಸ್ಟ್ ಮಾರ್ಟಮ್ ಮಾಡಿ ಅಂದ್ರೆ ಯು ಡಿ ಆರ್ ಮಾಡಿದಾರೋ ಅಥವಾ ಇಲ್ವಾ, ಅಥವಾ ಇಲ್ಲಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಿದ ವ್ಯಕ್ತಿಗಳ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆಯೂ ಕೂಡ ಅವಾಗ್ಲೂ ಕೂಡ ವಿಚಾರಣೆ ಮಾಡಿದ್ರು. ಇದೀಗ ಪ್ರಮುಖವಾಗಿ ಮತ್ತೆ ಬೆಳಕಿಗೆ ಬಂದಿರುವಂಥದ್ದು ಗಿರೀಶ್ ಮಟ್ಟಣ್ಣವರು ಕೊಟ್ಟಿರುವಂಥ ದೂರಿನಲ್ಲಿ ಒಂದಿಷ್ಟು ವಿಚಾರಣೆಯಲ್ಲಿ.
ಹ್ಮ್
ಸೊ ಹಾಗಾಗಿ ಅವರ ದಾಖಲೆಗಳನ್ನ ಇವರ ದಾಖಲೆಗಳು ಒಂದಿಷ್ಟು ತಾಳೆ ಹಾಕುವಂತ ಕೆಲಸ ಆಗುತ್ತೆ. ಆ ತಾಳೆಯಲ್ಲಿ ಸರಿಯಾದಂಥ ದಾಖಲೆಗಳು ಕಂಡು ಬಂದ್ರೆ ಸರಿಯಾದಂಥ ದಾಖಲೆಗಳು ಕಂಡು ಬಂದ್ರೆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಪಿ ಡಿ ಅವರಿಗೆ, ಹಾಗೆ ಅಲ್ಲಿರುವಂಥ ಸಿಬ್ಬಂದಿಗಳಿಗೆ ಇದು ಕಟ್ಟಿಟ್ಟ ಬುತ್ತಿ. ಅದು ಅದಂತರೂ ಎಸ್ ಐ ಟಿ ಅಧಿಕಾರಿಗಳೇ ಮುಂದಿನ ಯಾವ ರೀತಿಯಾದ ಕ್ರಮವನ್ನು ಕೈಗೊಳ್ಳಬೇಕು, ಏನ್ ಕತೆನೋ.
ಹ್ಮ್
ಎಸ್, ಮತ್ತೊಂದಿಷ್ಟು ಆ ರಾಜಕೀಯವಾಗಿಯೂ ಕೂಡ ಒಂದಿಷ್ಟು ಬೆಳವಣಿಗೆ ಆಗಿದೆ ಅನ್ನುವಂಥದ್ದು
ಎಸ್ ಎಸ್ ನೋಡ್ತಾ ಹೋಗೋಣ. ನೋಡಿ, ಧರ್ಮಸ್ಥಳ ಈ ಒಂದು ಕೇಸ್ ವಿಚಾರದಲ್ಲಿ ಇದೀಗ ಬೊಮ್ಮಾಯಿ ಅವರು ಮಾತನಾಡಿದ್ದಾರೆ. ನಿರೀಕ್ಷೆಗೆ ತಕ್ಕಂತೆ ಎಸ್ಐಟಿಯಲ್ಲಿ ತನಿಖೆ ಆಗ್ತಾ ಇಲ್ಲ. ಬಿಜೆಪಿ ಸಂಸದ ಬಸವರಾಜ ಬೊಮ್ಮಾಯಿ ಆರೋಪ ಮಾಡ್ತಿದ್ದಾರೆ. ಇಲ್ಲಿ ಪೊಲೀಸ್ ಪದ್ಧತಿ ಪ್ರಕಾರ ತನಿಖೆ ನಡೀತಾ ಇಲ್ಲ. ಮಾಸ್ಕ್ ಮ್ಯಾನ್ ದೂರು ಹುಸಿಯಾದ ನಂತರ ಬೇರೆ ದೂರು ಬರ್ತಾ ಇದೆ ಅಷ್ಟೇ. ಎಸ್ಐಟಿ ಅಧಿಕಾರಿಗಳು ಇದುವರೆಗಿನ ವರದಿ ಕೊಡ್ಲಿ ಮೊದಲು. ಷಡ್ಯಂತ್ರ ಮಾಡಿದ ಮುಖ್ಯ ವ್ಯಕ್ತಿಗಳನ್ನೇ ಎಸ್ಐಟಿ ಮುಟ್ಟಿಲ್ಲ. ಎಸ್ಐಟಿ ನಮ್ಮನ್ನ ಮುಟ್ಟಲ್ಲ ಅಂತ ಹೇಳಿ ಅವರಿಗೂ ಗೊತ್ತಾಗಿದೆ, ಖಾತ್ರಿಯಾಗಿದೆ. ಎಸ್ಐಟಿ ಅಧಿಕಾರಿಗಳ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದಾರೆ ಬೊಮ್ಮಾಯಿ ಅವರು. ನೋಡಿ, ಬಸವರಾಜ್ ಬೊಮ್ಮಾಯಿ ಅವರು ಮಾತನಾಡ್ತಿದ್ದಾರೆ. ಒಂದು ಕಡೆ ಇಷ್ಟು ದಿನ ಯಾಕೋ ಮಾತಾಡಿರ್ಲಿಲ್ಲ ಇವರು, ಎಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ.
ಎಲ್ಲೂ ಕೂಡ ಹೇಳಿರಲಿಲ್ಲ.
ಇದೀಗ ದಿಢೀರಾಗಿ ಯಾಕೋ ಸಡನ್ ಆಗಿ ಬಸವರಾಜ್ ಬೊಮ್ಮಾಯಿ ಅವರು ಎಂಟ್ರಿ ಕೊಟ್ಟಿದ್ದಾರೆ.
ಎಸ್,
ಎಂಟ್ರಿ ಅಂದ್ರೆ ಅದೇ ಹೇಳಿಕೆ ಕೊಟ್ಟಿದ್ದಾರೆ.
ಸಂಸದರು ಎಂಟ್ರಿ ಕೊಟ್ಟಿದ್ದಾರೆ. ಹ್ಮ್ ಹ್ಮ್
ದಿಢೀರಾಗಿ ಎಂಟ್ರಿ ಕೊಟ್ಟು ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು ಏನು ಅಂತಂದ್ರೆ, ಕಾನೂನಿನ ಪ್ರಕಾರ ಇರ್ಬೋದು ಅಥವಾ ಆ ಒಂದು ಪೊಲೀಸ್ ಪದ್ಧತಿ ಏನಿದೆ ಆ ಪ್ರಕಾರ ಇಲ್ಲಿ ತನಿಖೆ ಆಗ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಎಸ್, ಇನ್ನು ಏನೆಲ್ಲ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ಒಂದು ಕೇಸ್ನಲ್ಲಿ ಸಂಪೂರ್ಣವಾಗಿ ಸಮಯ ಮತ್ತು ದಕ್ಷತೆಯಿಂದ ಆ ಕೇಸನ್ನು ತಾರ್ಕಿಕ ಹಂತಕ್ಕೆ ಅತಿ ಶೀಘ್ರದಲ್ಲಿ ತರುವ ಉದ್ದೇಶ ಎಸ್ ಐ ಟಿ ಇರ್ತದೆ. ಇಲ್ಲಿ ಎಸ್ ಐ ಟಿ ಮಾಡೋ ಅವಶ್ಯಕತೆ ಇರಲಿಲ್ಲ.
ಎಸ್ ಐ ಟಿಗಳು ತಮ್ಮ ಅಧಿಕಾರಿಗಳ ವಿವೇಚನೆಗೆ ತಕ್ಕಾಗೆ ಕೆಲಸ ಮಾಡ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ಏನು ಒಂದು ಪೊಲೀಸಿನ ತನಿಖೆಯ ಒಂದು ಪದ್ಧತಿ ಇದೆ, ಆ ಪದ್ಧತಿ ಪ್ರಕಾರ ಕೆಲಸ ಮಾಡ್ತಾ ಇಲ್ಲ. ಯಾರು ಕಂಪ್ಲೇನೆಂಟ್ ಇದ್ದಾರೆ, ಕಂಪ್ಲೇನೆಂಟ್ ಏನೇನೆಲ್ಲ ಹೇಳ್ತಾರೋ ಅದನ್ನು ಮಾಡೋದಕ್ಕೆ ಇವರು ಎಸ್ ಐ ಟಿ ರಚನೆ ಆಗಿದೆ ಅಂತ ಅನಿಸ್ತಾ ಇದೆ. ಹೀಗಾದರೆ ನ್ಯಾಯ ಸಿಗೋದಿಲ್ಲ. ಕಂಪ್ಲೇಂಟನ್ನು ತಗೋಬೇಕು, ಅದರ ತನಿಖೆ ಮಾಡಬೇಕು, ತೀರ್ಮಾನ ಮಾಡಬೇಕು. ದಿನಕ್ಕೊಂದು ಕಂಪ್ಲೇಂಟನ್ನು ಕೊಡ್ತಾ ಇದ್ದಾರೆ. ಯಾವಾಗ ಕಂಪ್ಲೇಂಟು ಅವ್ರು ಕೊಟ್ಟಿರೋದು ಹುಸಿ ಆಯಿತು, ಹೊಸ ಹೊಸ ಕಂಪ್ಲೇಂಟನ್ನು ಕೊಡ್ತಾ ಇದ್ದಾರೆ. ಮೊದಲು ಯಾವ ಉದ್ದೇಶಕ್ಕಾಗಿ ಏನು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇತ್ತು ಎಸ್ ಐ ಟಿದು, ಅದನ್ನು ಪೂರ್ಣ ಮಾಡಿ ಕೂಡಲೇ ತನಿಖಾ ವರದಿಯನ್ನು ಬಹಿರಂಗ ಮಾಡಬೇಕು. ಒಂದು ಮಾತನ್ನು ಹೇಳ್ತೀನಿ, ಈ ಎಸ್ ಐ ಟಿ ಒಂದು ವಿಶೇಷ ಇದೆ. ಎಸ್ ಐ ಟಿ ರಚನೆ ಸರ್ಕಾರ ಮಾಡಿರ್ಬೋದು, ಹೋಮ್ ಮಿನಿಸ್ಟರ್ ಮಾಡಿರ್ಬೋದು, ಆದರೆ ಇಡೀ ಕರ್ನಾಟಕದ ಜನ ಇದನ್ನು ನೋಡ್ತಾ ಇದ್ದಾರೆ. So S I T is answerable to the people of Karnataka. ರಾಜ್ಯದ ಜನರಿಗೆ ಉತ್ತರದಾಯಿತ್ವ ಇದೆ ಎಸ್ ಐ ಟಿದು, ಆ ಜವಾಬ್ದಾರಿ ಇದೆ. ಮತ್ತು ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ, ಪ್ರತಿ ಒಂದು ಹಂತದಲ್ಲೂ ಗಮನಿಸ್ತಾ ಇದ್ದಾರೆ. ನೀವು ನಡ್ಕೊಂಡಿರುವಂಥ ರೀತಿ, ಯಾರು ಈ ಎಲ್ಲ ಹಗರಣದ ಹಿಂದೆ ಇದ್ದಾರೆ, ಯಾವುದೋ ಬುರುಡೆಯ ವಿಚಾರದಲ್ಲಿ ವಿಫಲವಾಯಿತು, ಅದ್ರ ಹಿಂದೆ ಯಾರಿದ್ದಾರೆ, ಆ ತಾರ್ಕಿಕ ಅನ್ನೋದು ಕಾನ್ಸ್ಪಿರೇಟರ್ನ ಮುಟ್ಟೇ ಇಲ್ಲ ನೀವು ಮೊದಲೇದಾಗಿ.